ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮೋಹನದೇಹಭಾಜಂ ಮಂದಾರಮಾಲ್ಯಕೃತಪೂಜಕವಾದಿರಾಜಂ ನಂದಾದಿಪಾರ್ಷದಗಣೈರುಣುತದೇವರಾಜಂ ವಂದೇ ನಿಶಂ ಮಮ ಹೃದಯಸ್ಥಹಯಾಸ್ಯ ರಾಜಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಃ ಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರುಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೌ ವಾದಿರಾಜಶ್ರೀಪಾದೋಭೀಷ್ಟದಸ್ತತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತೆ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಲ್ಲಕ್ಷ್ಮೀ ನರಸಿಂಹಸ್ಯ ಶ್ರಿಯಂ ದಿಶತು ಮೇ ನಖಃ ಸ್ವಭಕ್ತಾಭೀಷ್ಟದಾನಾಯ ಸಮುಪಾತ್ತದಶಾಕೃತೇಃ. ನಾರಾಯಣಾಚಾರ್ಯರಿಂದ ರಚಿತವಾದ ರಾಘವೇಂದ್ರ ವಿಜಯದ ಚಿಂತನೆಯನ್ನು ನಾವು ನಡೆಸ್ತಕ್ಕವರಾಗಿದ್ದೆವು. ಹಿಂದಿನ ಸಂಚಿಕೆಯಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಪರಂಪರೆಯ ಬಗ್ಗೆ ನಾವು ಚಿಂತನೆ ನಡೆಸಿದೆವು. ಪ್ರಕೃತ ರಾಘವೇಂದ್ರ ಸ್ವಾಮಿಗಳವರು ಅವತಾರ ಮಾಡಿದ ಪೂರ್ವಾಶ್ರಮದ ಒಂದು ವಂಶದ ವೈಶಿಷ್ಟ್ಯ ಎಂಥದ್ದು ಅನ್ನುವುದನ್ನು ಕೂಡ ತಿಳಿತಾ, ಅವರ ಬಾಲಲೀಲೆಗಳು, ಅವರ ವೈಭವ, ಅವರ ಸ್ವರೂಪ, ಅವರ ದೇಹದ ಲಕ್ಷಣಗಳು ಇವುಗಳ ಬಗ್ಗೆಯೂ ಕೂಡ ಕಿಂಚಿತ್ ನಾವು ಶ್ರವಣ ಮಾಡತಕ್ಕವರಾಗೋಣ. ಅದ್ಯಕಥಾ ಪ್ರಾರಂಭ. ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ವಂಶ ಅದು ಬಹಳ ವಿಶೇಷವಾದದ್ದು. ಗೌತಮ ಋಷಿಗಳ ವಂಶದಲ್ಲಿ ಅವತಾರ ಮಾಡಿರ್ತಕ್ಕಂತಹ ಮಹಾಪ್ರಭುಗಳು ಗೌತಮ ಗೋತ್ರ ಅಂತ ಕರೀತಾರೆ. ಯಾವ ಗೌತಮ ಋಷಿಗಳು ವೇದವ್ಯಾಸರ ಅವತಾರಕ್ಕೆ ಒಂದು ನಿಮಿತ್ತದಿಂದ ಕಾರಣರಾಗ್ತಕ್ಕವರಾದರೋ ಅಂತಹ ಮಹಾನುಭಾವರ ವಂಶದಲ್ಲಿ ವೇದವ್ಯಾಸ ಅರ್ಚಕರು, ಶ್ರೀಮನ್ ಮೂಲರಾಮದೇವರ ಅರ್ಚಕರಾಗಿರ್ತಕ್ಕಂತಹ ವೆಂಕಟನಾಥರು ಅವತಾರ ಮಾಡತಕ್ಕವರಾದರು ಅನ್ನುವುದನ್ನು ನಾವು ನೋಡ್ತೇವೆ. ಆ ವಂಶದಲ್ಲಿ ವೀಣಾ ಕೃಷ್ಣಭಟ್ಟರು ಅಂತ ದೊಡ್ಡ ಜ್ಞಾನಿಗಳು ಅವತಾರ ಮಾಡಿದ್ದರು. ಆ ವೀಣಾ ಕೃಷ್ಣಭಟ್ಟರು ಕೃಷ್ಣದೇವರಾಯನಂತಹ ಮಹಾನುಭಾವನಿಗೆ, ಯಾವ ಇವತ್ತು ವಿಜಯನಗರ ಸಾಮ್ರಾಜ್ಯದ ವೈಭವದ ಅರಸ ಎಂಬುದಾಗಿ ಪ್ರಖ್ಯಾತನಾದ ಕೃಷ್ಣದೇವರಾಯನಿಗೂ ಕೂಡ ಗಾಂಧರ್ವ ವಿದ್ಯೆ ಅಂತ ಕರೆಸಿಕೊಳ್ಳುವ ವೀಣಾ ವಾದನದ ಒಂದು ವಿದ್ಯೆಯನ್ನು ಕೃಷ್ಣದೇವರಾಯನಿಗೆ ಹೇಳಿಕೊಟ್ಟವರು ವೀಣಾ ಕೃಷ್ಣಭಟ್ಟರು. ಆ ಕಾಲದಲ್ಲಿ ಕೃಷ್ಣದೇವರಾಯನಿಂದ ಅನೇಕ ಮನ್ನಣೆಯನ್ನು ಸ್ವೀಕಾರ ಮಾಡಿದವರು. ಆ ಕೃಷ್ಣಭಟ್ಟರ ಮಕ್ಕಳೇನೇ ವೀಣಾ ಕನಕಾಚಲ ಭಟ್ಟರು, ಅವರ ಮಕ್ಕಳೇ ವೀಣಾ ತಿಮ್ಮಣ್ಣ ಭಟ್ಟರು. ಇವರ ಆ ಪರಂಪರೆಗೇನೆ ಗಾಂಧರ್ವ ವಿದ್ಯೆ, ವಿದ್ಯಾಧರ ವಿದ್ಯೆ ಎಂಬುದಾಗಿ ಪ್ರಸಿದ್ಧವಾದ ವೈಣಿಕ ವಿದ್ಯೆಯಲ್ಲಿ ವಿಶಾರದರಾದವರು. ಅಂತಹ ಆ ಯಾವ ವೀಣಾ ತಿಮ್ಮಣ್ಣ ಭಟ್ಟರೇನಿದ್ದಾರೆ ಅವರಿಗೆ ಜ್ಯೇಷ್ಠ ಪುತ್ರಿ ಹುಟ್ಟತಕ್ಕವಳಾಗಿದ್ದಾಳೆ. ತದನಂತರದಲ್ಲಿ ಆ ವೆಂಕಟಾಂಬ ಅಂತ ಹೆಸರನ್ನು ಇಟ್ಟಿದ್ದಾರೆ. ತದನಂತರದಲ್ಲಿ ಗುರುರಾಜಾಚಾರ್ಯರು ಎಂಬುದಾಗಿ ಪುತ್ರ ರತ್ನವೊಂದು ಜನಿಸಿದೆ. ಒಂದು ಪುತ್ರ ಪುತ್ರನಲ್ಲ ಅಂತನ್ನುವ ಒಂದು ಮಾತಿನಂತೆ ಇಬ್ಬರು ಮಕ್ಕಳಾಗಬೇಕು ಅನ್ನುವ ರೀತಿಯಲ್ಲಿ ದರ್ಶ ಮತ್ತು ಪೂರ್ಣಮಾಸ ಇದೆರಡು ಆದಾಗ ಮಾತ್ರ ಅದು ಸಂಪೂರ್ಣತೆ ಅಂತ ಕರೆಸಿಕೊಳ್ಳುತ್ತದೆ, ಅದು ಸ್ವರ್ಗಕ್ಕೆ ಯೋಗ್ಯ ಅಂತ ಕರೆಸಿಕೊಳ್ಳುತ್ತದೆ ಅಂತನ್ನುವ ಹಿನ್ನೆಲೆಯಲ್ಲಿ, ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಶ್ರೀ ವೆಂಕಟನಾಥನ ಅಂದರೆ ಯಾವ ತಿರುಪತಿಯ ಶ್ರೀನಿವಾಸನ ಪರಮಾನುಗ್ರಹದಿಂದ ಈ ಈರ್ವರು ಪುತ್ರರತ್ನರು, ಯಾವ ಪುತ್ರಿ ಒಬ್ಬ ಪುತ್ರ ಅಂದರೆ ಗುರುರಾಜಾಚಾರ್ಯರು ವೆಂಕಟಾಂಬ ಇವರು ಅವತಾರ ಮಾಡಿದ್ದರೂ ಕೂಡ ಇನ್ನೊಬ್ಬ ಮಕ್ಕಳು ಮಗ ಬೇಕು ಅಂತನ್ನುವ ಒಂದು ಇಚ್ಛೆಯಿಂದ ಶ್ರೀನಿವಾಸನ ಪ್ರಾರ್ಥನೆಯಂತೆ ಅವತಾರ ಮಾಡಿದ ಕೂಸು ಅದು ವೆಂಕಟನಾಥ. ಅವತಾರ ಮಾಡುವ ಪೂರ್ವದಲ್ಲಿ ಅನೇಕವಾದ ವಿಶೇಷತೆಗಳು ಗರ್ಭದಲ್ಲಿಗೇನೆ ತೋರಿಸಿರ್ತಕ್ಕವರಾಗಿದ್ದಾರೆ. ಆ ಕೆಲವು ಉದಾಹರಣೆಗಳನ್ನು ನೋಡುವುದಾದರೆ, ವೀಣಾ ತಿಮ್ಮಣ್ಣ ಭಟ್ಟರ ಹೆಂಡತಿ ಗೋಪಿಕಾಂಬೆ, ಆಕೆ ಗರ್ಭಿಣಿ ಇದ್ದಾಗಲೇನೆ, ಅಂದರೆ ವೆಂಕಟನಾಥರು ರಾಘವೇಂದ್ರ ಸ್ವಾಮಿಗಳವರು ಗರ್ಭದಲ್ಲೇ ಇದ್ದಾಗಲೇನೆ ಅನೇಕ ರೀತಿಯಾಗಿರ್ತಕ್ಕಂತಹ ವಿಶೇಷ ಚರ್ಯಗಳನ್ನು ತೋರಿಸಿದ್ದಾರೆ. ಉದಾಹರಣೆಗೆ ನೋಡುವುದಾದರೆ, ಮನೆಯಲ್ಲಿ ಬಿಸಿ ಬಿಸಿಯಾಗಿರ್ತಕ್ಕಂತಹ ನೀರನ್ನು ಕಾಯಿಸಿ ಇಟ್ಟು ಗರ್ಭಿಣಿಯಾದವಳು ಸ್ನಾನ ಮಾಡಲಿ ಅಂತ ಆರೈಕೆಗೆ ಅಂತ ಇಟ್ಟಿದ್ದರೂ ಕೂಡ ಗೋಪಿಕಾಂಬೆ ತಣ್ಣೀರನ್ನೇ ಹಾಕಿಕೊಂಡು ಸ್ನಾನ ಮಾಡ್ತಾ ಇದ್ದಳು ಅನ್ನುವುದನ್ನು ತೋರಿಸ್ತಾರೆ. ಅಂದರೆ ಮುಂದೆ ಹುಟ್ಟತಕ್ಕಂತಹ ಕೂಸು ಅದು ಕೇವಲ ಯತಿಯ ಒಂದು ವೈಭವವನ್ನು ಸ್ವೀಕಾರ ಮಾಡಿ ಯತಿವೇಷದಲ್ಲಿ, ಅಂದರೆ ಆ ಯಾವ ಯತಿಗಳಾಗಿ ಬರತಕ್ಕಂಥವರಾಗಿ ತಣ್ಣೀರನ್ನೇ ಸ್ನಾನವನ್ನು ಮಾಡತಕ್ಕಂತಹ ಸ್ವಭಾವವುಳ್ಳವರು ಅಂತನ್ನುವುದು ಗರ್ಭದಲ್ಲೇ ತೋರಿಸ್ತಾ ಇದ್ದಾರೆ. ಅಲ್ಲದೇನೆ ಮನೆಯಲ್ಲಿ ಆಕೆಗೆ ಬೇಕಾದ ವಾಸ್ತವಿಕವಾಗಿ ಮೊದಲ ಗರ್ಭದಲ್ಲಿ ಬಯಕೆಗಳಾಗುವುದು ಅಂತ ಒಂದು ಕ್ರಮ ಉಂಟು. ಆದರೆ ಇಲ್ಲಿ ಈ ಗರ್ಭದಲ್ಲಿಯೂ ಮೂರನೇ ಗರ್ಭದಲ್ಲಿಯೂ ಕೂಡ ಆಕೆಗೆ ಬಯಕೆಗಳಾಗ್ತಾ ಇದೆ ಅಂತನ್ನುವ ಒಂದು ಹಿನ್ನೆಲೆಯಲ್ಲಿ ರುಚಿ ರುಚಿಯಾದ ಪದಾರ್ಥಗಳನ್ನು ಮನೆಯಲ್ಲಿ ಮಾಡಿಟ್ಟಿದ್ದರೂ ಕೂಡ ಅದು ರುಚಿಯೋ ಅರುಚಿಯೋ ಬೇರೆಯವರ ಮನೆಯಲ್ಲಿ ಮಾಡಿರತಕ್ಕಂತಹ ಪದಾರ್ಥವನ್ನೇ ಸ್ವೀಕಾರ ಮಾಡ್ತಾ ಇದ್ದಳು ಗೋಪಿಕಾಂಬೆ. ಅದರ ಅರ್ಥ, ಯತಿಗಳಾದವರು ಬೇರೆ ಬೇರೆ ಮನೆಗೆ ಹೋಗಿ ಭಿಕ್ಷೆಯನ್ನು ಸ್ವೀಕಾರ ಮಾಡಿ ಗ್ರಾಮೈಕರಾತ್ರರಾಗಿರ್ತಕ್ಕವರಾಗಬೇಕು ಅನ್ನುವ ಒಂದು ಚಿಂತನೆಯ ಹಿನ್ನೆಲೆಯಲ್ಲಿ ಮುಂದೆ ಆಗುವ ಕೂಸುವುದು ಯತಿಯಾಗತಕ್ಕಂಥದ್ದು ಅನ್ನುವುದನ್ನು ತೋರಿಸಿಕೊಡುವಂತೆ ಸೂಚನೆ ಮಾಡುವಂತೆ ಆ ಗರ್ಭದಲ್ಲಿರುವಾಗಲೇ ಆ ಚಿಹ್ನೆಗಳು ಗೋಚರವಾಗ್ತಕ್ಕಂಥದ್ದಾಯಿತು. ಕೆಂಪಾಗಿರತಕ್ಕಂತಹ ಮಣ್ಣಿನ ಮೇಲೆ, ಕೆಂಪಾದ ವಸ್ತ್ರಗಳ ಮೇಲೆಯೇ ಆಕೆಗೆ ವಿಶೇಷವಾದ ಪ್ರೀತಿ ಹೊರಸೂಸ್ತಕ್ಕಂಥದ್ದಾಗಿತ್ತು. ಮುಂದೆ ಹುಟ್ಟತಕ್ಕಂತಹ ಕೂಸು ಕೆಂಪು ಅಂಬರವನ್ನೇ, ಬೆಟ್ಟೆಯನ್ನೇ ಉಟ್ಟುಕೊಳ್ಳುವ, ಕಾವಿಶಾಟಿಯನ್ನೇ ಉಟ್ಟುಕೊಳ್ಳತಕ್ಕಂತಹ ಆ ವಿಶೇಷವಾಗಿರದ ಒಂದು ಪ್ರತಿಭೆ ಹೊರಬರತಕ್ಕಂಥದ್ದಾಗಿದೆ. ಆದ್ದರಿಂದ ಯತಿಗಳಾಗುವ ಸೂಚನೆ ಎಲ್ಲವೂ ಗರ್ಭದಲ್ಲೇ ಕಾಣ್ತಾ ಇದೆ. ನೋಡಿ, ಇದನ್ನು ನಾವು ಚಿಂತನೆ ನಡೆಸಿದರೆ ಪ್ರಹ್ಲಾದರಾಜರು ಗರ್ಭದಲ್ಲಿದ್ದಾಗ ಪ್ರಹ್ಲಾದರಾಜರು ಆ ಕಯಾದುವಿನ ಗರ್ಭದಲ್ಲಿದ್ದಾಗಲೇ ಇಂದ್ರದೇವರು ಬಂದು ಆ ಗರ್ಭಕ್ಕೆ ಪ್ರದಕ್ಷಿಣೆ ಹಾಕಿದರು ನಾರದರ ಸೂಚನೆಯಂತೆ. ಅಂದರೆ ಗರ್ಭದಲ್ಲಿದ್ದಾಗಲೇ ಪ್ರಭಾವವನ್ನು ತೋರಿಸುವ ವ್ಯಕ್ತಿತ್ವ ಅದು ಪ್ರಹ್ಲಾದರಾಜರಿದ್ದಾಗಲೂ ರಾಘವೇಂದ್ರ ಸ್ವಾಮಿಗಳವರು ತೋರಿಸಿದ್ದಾರೆ, ಮತ್ತು ವೆಂಕಟನಾಥರಾಗಿ ಬಂದಾಗಲೂ ಆ ಸ್ವಭಾವವನ್ನು ತೋರಿಸಿದ್ದಾರೆ. ಪ್ರಹ್ಲಾದೋ ಗರ್ಭವೈಷ್ಣವ ಅನ್ನುವಂತೆ ಗರ್ಭದಲ್ಲಿದ್ದಾಗಲೇ ವೈಷ್ಣವ ಪ್ರತಿಭೆ ಆ ಕೂಸಿನಲ್ಲಿ ಹೊರಸೂಸ್ತಕ್ಕಂಥದ್ದಾಗಿತ್ತು ಅನ್ನುವುದನ್ನು ನಾವು ನೋಡ್ತೇವೆ. ಅಷ್ಟೇ ಅಲ್ಲದೇನೆ ಆ ಗೋಪಿಕಾಂಬೆ ಈ ಪ್ರಕಾರವಾಗಿ ವಿವಿಧವಾಗಿರ್ತಕ್ಕಂತಹ ವಿಹಗಾಧೀಶ್ವರ ಎನ್ನುವ ಒಂದು ಅಂಕಿತವನ್ನು, ಅಂದರೆ ಗರುಡ ವಾಹನ ಅನ್ನುವ ಅಂಕಿತದಿಂದ ಅನೇಕ ಪದಪದ್ಯ ಸುಳಾದಿಗಳನ್ನು ರಚನೆ ಮಾಡಿ ತನ್ನ ಎಲ್ಲ ಹೆಂಗಳೆಯರ ಜೊತೆಗೆ ಹೆಂಗಳೆಯರನ್ನು ಕೂಡಿಸಿಕೊಂಡು ಅವರಿಗೆಲ್ಲ ಉಪದೇಶವನ್ನು ಮಾಡುತ್ತಾ ಆ ಗರ್ಭಿಣಿಯಾದಾಗ ಕಾಲ ಕಳೀತಾ ಇದ್ದಳೇ ಹೊರತು ಕೇವಲ ಹಾಳು ಹರಟೆಯಿಂದ ತಾನು ಆ ಕಾಲವನ್ನು ಕಳೀತಿರಲಿಲ್ಲ. ಅಂದರೆ ಭಗವದ್ ವಿಷಯಕವಾಗಿರ್ತಕ್ಕಂತಹ ಚಿಂತನೆಯನ್ನೇ ಗರ್ಭದಲ್ಲಿದ್ದಾಗಲೇ ಆ ಕೂಸಿನ ಪ್ರಭಾವದಿಂದ ಆ ರೀತಿಯಾಗಿರ್ತಕ್ಕಂತಹ ಚರ್ಯೆ ತೋರಿಸ್ತಾ ಇದ್ದಳು ಅಂತನ್ನಬೇಕಾದರೆ ಆ ವೈಷ್ಣವ ಮಹಾವೈಷ್ಣವೋತ್ತಮರಾಗಿರ್ತಕ್ಕಂತಹ ವೆಂಕಟನಾಥರ ಅವತಾರ ಪೂರ್ವದಲ್ಲಿಯೇ ಇಂತಹ ವೈಶಿಷ್ಟ್ಯಗಳನ್ನು ತೋರಿಸಿದ್ದನ್ನು ನೋಡಿದರೆ ಆಶ್ಚರ್ಯ ಅಂತ ಕರೆಸಿಕೊಳ್ತಕ್ಕಂಥದ್ದಾಗುತ್ತದೆ. ಇಂತಹ ವೆಂಕಟನಾಥರು ಹೀಗೆ 9 ತಿಂಗಳು ಕಳೆದ ಮೇಲೆ ಗರ್ಭದಿಂದ ಪ್ರಸವಿಸ್ತಕ್ಕಂಥವರಾಗಿದ್ದಾರೆ. ಗೋಪಿಕಾಂಬೆ ವಿಶೇಷವಾದ ರೀತಿಯಲ್ಲಿ ವೆಂಕಟನಾಥರು ಅವತಾರ ಮಾಡಿದ್ದಾರೆ. ಪಿತೃಋಣ ತೀರ್ತಕ್ಕಂಥದ್ದಾಯಿತು ಅಂತ ಆ ಹರ್ಷೋದ್ಗಾರದಿಂದ ಬಹಳ ಸಂತೋಷದಿಂದ ಸ್ನಾನವನ್ನು ಆಚರಣೆ ಮಾಡಿದ್ದಾರೆ ವೀಣಾ ತಿಮ್ಮಣ್ಣ ಭಟ್ಟರು. ಎಲ್ಲ ಆಯಿತು. ಆ ಕೂಸು ಅಂಬೆಗಾಲಿಡಬೇಕು ಅಂತ ಹೊರಟ್ರೆ ಅಂಬೆಗಾಲಿಡುವಾಗ ಎರಡು ಕೈಗಳನ್ನು ಎರಡು ಪಾದಗಳನ್ನು ಭೂಮಿಗೆ ಅಂಟಿಸಿದಾಗ ಆ ಅಂಬೆಗಾಲಿಡತಕ್ಕಂತಹ ವೆಂಕಟನಾಥರ ರೂಪವನ್ನು ನೋಡಿದರೆ ನೋಡಿದವರಿಗೆ ಅನಿಸ್ತಾ ಇತ್ತಂತೆ, ಇದು ಸಾಕ್ಷಾತ್ ಧರ್ಮದೇವತೆಯಾದ ವೃಷಭದಂತೆ ಕಾಣ್ತಾ ಇದೆ ಅಂತ. ಆದ್ದರಿಂದಲೇ ಸತ್ಯಧರ್ಮ ರಥಾಯಚ ಅಂತನ್ನುವುದು ಹುಟ್ಟಿದ ಕೆಲವೇ ದಿನಗಳಲ್ಲಿಯೇ ಅಂಬೆಗಾಲಿಡುವಾಗಲೇನೆ ಆ ಕೂಸು ಧರ್ಮದೇವತೆಯಂತೆ ಕಾಣ್ತಾ ಇತ್ತು ಅನ್ನುವುದನ್ನು ನಾವು ಸ್ಪಷ್ಟವಾಗಿ ಕಾಣ್ತೇವೆ. ಅಷ್ಟೇ ಅಲ್ಲದೇನೆ ಆ ಕೂಸಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಬೇಕು ಅಂತ ಅವರ ತಂದೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ವಿಲಿಖ್ಯ ಭೂಮೌ ಪ್ರಥಮಂ ಕುಮಾರಂ ರೇಖಾಂ ಇಮಾಂ ಓಂ ಇತಿ ಸಂಪಠೇತಿ ಪಿತ್ರಾನಿಯುಕ್ತಃ ಪುನರಬ್ರಮೀತ್ತಂ ಅಲ್ಪೇ ಕಥಂ ವಾ ಗುಣಪೂರ್ಣ ಸಂಜ್ಞಾ. ಆ ಭೂಮಿಯ ಮೇಲೆ ಓಂ ಅಂತನ್ನುವುದನ್ನು ಬರೆಸಿ ಕೂಸು ಇದರ ಮೇಲೆ ತಿದ್ದಪ್ಪ ಅಂತ ಹೇಳಿದ್ರಂತೆ. ಆಗ ವೆಂಕಟನಾಥರು ಓಂ ಅನ್ನುವುದನ್ನು ತಿದ್ದಿದ್ರಪ್ಪ, ಇದು ಏನು ಅಂತ ಕೇಳಿತು. ಆಗ ಅವರಂತಾರೆ, ರೇಖಾಮಿಮಾಂ ಓಂ ಇತಿ ಸಂಪಠೇತಿ, ಇದು ಓಂ ಅಂತಾರೆ, ಹಾಗಾದರೆ ಇದರಲ್ಲಿ ಏನಿದೆ ಅಂತಂದಾಗ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರ್ತಕ್ಕಂತಹ ಭಗವಂತ ಇದರಿಂದ ಪ್ರತಿಪಾದ್ಯನಾಗಿದ್ದಾನೆ ಅನ್ನುವ ಮಾತು ಅವರ ತಂದೆ ಹೇಳಿದಾಗ ಮತ್ತೆ ಪ್ರಶ್ನೆ ಕೇಳ್ತಾನಂತೆ. ಪಿತ್ರಾ ನಿಯುಕ್ತ ಪುನರಬ್ರಮೀತ್ತಂ ಅಲ್ಪೇ ಕಥಂ ವಾ ಗುಣಪೂರ್ಣ ಸಂಜ್ಞ. ಅನಂತ ಕಲ್ಯಾಣ ಗುಣಪರಿಪೂರ್ಣನಾದ ಭಗವಂತ ಈ ಅಲ್ಪವಾದ ಓಂಕಾರದಲ್ಲಿ ಹೇಗೆ ಸೇರ್ತಕ್ಕಂಥವನಾಗ್ತಾನಪ್ಪ ಅಂತ. ಇದು ಪುಟ್ಟ ಬಾಲಕ ಅಕ್ಷರಾಭ್ಯಾಸದ ಕಾಲದಲ್ಲಿಯೇ ಇಂತಹ ಒಂದು ವೈಶಿಷ್ಟ್ಯಪೂರ್ಣವಾದ ಮಾತುಗಳನ್ನು ವೆಂಕಟನಾಥರ ಬಾಯಲ್ಲಿ ಕೇಳಿ ಅವರಿಗೆ ಆಶ್ಚರ್ಯ ಆಯಿತು ಅನ್ನುವುದು ರಾಘವೇಂದ್ರ ವಿಜಯದಲ್ಲಿ. ಅದಕ್ಕಂತಾರೆ, ಇತಿವದಂತಮವೇಕ್ಷ್ಯ ಸುಹೃಜ್ಜನಾಹ, ಆ ಸುತ್ತುವರೆದಿರ್ತಕ್ಕಂತಹ ಜನರೆಲ್ಲರೂ ಕೂಡ ಈ ಮಾತುಗಳನ್ನು ನೋಡಿ ಶ್ರುತಿಶಿರೋಧೃಢ ವಾಸನ ಮಾನಸಂ, ಇದು ಸಾಮಾನ್ಯವಾದದ್ದಲ್ಲಪ್ಪ, ಜನ್ಮಾಂತರದ ಸಂಸ್ಕಾರ, ಇಲ್ಲದೇ ಇದ್ದರೆ ಇಂತಹ ಮಾತುಗಳನ್ನು ಆಡ್ತಾರೇನು? ಪ್ರಥಮ ಪ್ರಹ್ಲಾದ ವ್ಯಾಸಮುನಿಯೇ ರಾಘವೇಂದ್ರ ಅನ್ನುವ ಮಾತಿನಂತೆ ಪ್ರಹ್ಲಾದರಾಜರಾಗಿದ್ದಾಗ, ವ್ಯಾಸರಾಜರಾಗಿದ್ದಾಗ ಅವರ ವೈಭವವನ್ನು ನೋಡಿದರೆ ನಮಗೆ ಗೊತ್ತಾಗ್ತದೆ. ಅವರ ವಿದ್ಯಾ ಚಾತುರ್ಯ, ಅವರ ಪಾಂಡಿತ್ಯ, ಅವರ ಕೌಶಲ ಅದೆಲ್ಲವೂ ಕೂಡ ಆ ಸಂಸ್ಕಾರದಲ್ಲಿ ಜನಿತವಾಗಿ ಅದೇನ ಆ ಮಾತುಗಳು ಬರ್ತಾ ಇದೆಯಲ್ಲ, ಕಥಮಯಂ ಶಿಶುರು ಈದೃಶ ವಾಕ್ಪಿತ ಸುಕೃತವಾನಿತಿ ವಿಸ್ಮಯಿನೋ ಭವನ್. ಅಲ್ಲಿ ಸುತ್ತುವರೆದವರೆಲ್ಲರೂ ಕೂಡ ಅಂದು ಮಾತಾಡಿಕೊಂಡ್ರಂತೆ, ಏನಪ್ಪ ಈ ಕೂಸು ಈಗಲೇನೆ ಆ ಓಂಕಾರದಲ್ಲಿ ಅನಂತ ಕಲ್ಯಾಣ ಗುಣಪರಿಪೂರ್ಣ ಆದ ಭಗವಂತ ಹೇಗೆ ಸೇರ್ತಾನೆ ಅಂತನ್ನುವ ವೈದುಷ್ಯಪೂರ್ಣವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ತಾ ಇದ್ದಾನೆ ಅಂತನ್ನಬೇಕಾದರೆ ಇದು ಸಾಮಾನ್ಯವಾದ ಬಾಲಕ ಅಲ್ಲ, ಅವರ ತಂದೆಯೂ ಕೂಡ ಸಾಮಾನ್ಯವಾದ ಪುಣ್ಯವನ್ನು ಮಾಡಿದವನಲ್ಲ, ಅನಂತವಾಗಿರ್ತಕ್ಕ ಎಷ್ಟೋ ಜನ್ಮಗಳ ಪುಣ್ಯ ಪ್ರಭಾವದಿಂದ ಮಾತ್ರ ಇಂತಹ ಕೂಸು ಹುಟ್ಟುವುದಕ್ಕೆ ಸಾಧ್ಯ ಅಂತ ಸುತ್ತುವರೆದವರೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ಮಾತನಾಡಿಕೊಂಡರು ಅನ್ನುವ ಮಾತನ್ನು ನಾವು ಆ ರಾಘವೇಂದ್ರ ವಿಜಯದಲ್ಲಿ ನೋಡುತ್ತೇವೆ. ಇಂತಹ ವೆಂಕಟನಾಥರು ಹೀಗೆ ಬೆಳೀತಕ್ಕಂತಹವರಾಗಿದ್ದಾರೆ. ಅನೇಕವಾದ ಆಟ ಪಾಠಗಳನ್ನು ಕೂಡ ಆಡ್ತಕ್ಕಂಥದ್ದು ಸಾಮಾನ್ಯವಾಗಿ ಮಕ್ಕಳು ಅಂತಾದ ಮೇಲೆ ಆಟ ಪಾಠಗಳನ್ನು ಆಡ್ತಾರೆ ಅಂತ ಕೇಳುತ್ತೇವೆ. ಆದರೆ ವಾಸ್ತವಿಕವಾಗಿ ವೆಂಕಟನಾಥರು ಯಾವಾಗಲೂ ಕೂಡ ಭಗವದ್ವಿಷಯಕವಾದ ಚಿಂತನೆಯನ್ನೇ ನಡೆಸ್ತಾ ಇದ್ದರು. ಅವರು ಪ್ರಹ್ಲಾದರಾಜರಾಗಿದ್ದಾಗಲೂ ಅಷ್ಟೇ, ನೆಸ್ತಕ್ರೀಡನಕಃ ಬಾಲಹ ಅಂತ ನಾವು ಭಾಗವತದಲ್ಲಿ ನೋಡ್ತೇವೆ. ಹೀಗಿದ್ದರೂ ಮತ್ತು ಆ ಲೋಕವನ್ನು ಅನುಸರಿಸುವಂತೆ ಅನೇಕವಾಗಿರತಕ್ಕಂತಹ ಆಟಪಾಠಗಳನ್ನು ಆಡುವುದು ಒಂದು ಕ್ರಮ ಅಂತ ಅಂದಾಗ, ಹೀಗೆ ಈಸಾಡಬೇಕು ಅಂತ ಒಂದು ಆಟ, ಅಂದರೆ ಉಕ್ಕಿ ಹರಿತಕ್ಕಂತಹ ನದಿಯಲ್ಲಿ ಈಸಾಡಿಕೊಂಡು ಹೋಗಬೇಕು ಮುಂದೆ ಅಂತ. ವಾಸ್ತವಿಕವಾಗಿ ಈ ಈಸಾಡಿಕೊಂಡು ಹೋಗುವ ಒಂದು ಕಾಂಪಿಟೇಷನ್ ಬಂದಾಗ ನದಿಗೆ ಅಡ್ಡಡ್ಡವಾಗಿ ಈಸಿಕೊಂಡು ಹೋಗೋದು ಒಂದು ಕ್ರಮ. ಯಾಕಂದರೆ ಆ ಪ್ರವಾಹ ಉಕ್ಕಿ ಬರ್ತಾ ಇರ್ತದಲ್ಲ, ನೇರವಾಗಿ ಹೋಗೋದು ಕಷ್ಟ. ಅಥವಾ ನೀರು ಸ್ವಲ್ಪ ಕಡಿಮೆ ಎಲ್ಲಿರ್ತದೋ, ಕಡಿಮೆ ಎಲ್ಲಿ ಆಗ್ತದೋ ಅಲ್ಲಿ ನಡೆದುಕೊಂಡು ಹೋಗಿ ದಡವನ್ನು ಸೇರೋದು ಒಂದು ಕ್ರಮ. ಆದರೆ ವೆಂಕಟನಾಥರು ಮಾತ್ರ ವಿಶೇಷವಾದ ಕ್ರಮವನ್ನು ಅನುಸರಿಸಿದರಂತೆ. ಯಾವುದದು ಅಂದರೆ ಆ ಬಾಲಕನಾಗಿದ್ದಾಗಲೇ ಆ ಚರ್ಯೆಯನ್ನು ತೋರಿಸ್ತಾ ಇದ್ರವರು. ಯಾವ ಕ್ರಮ ಅಂತಂದರೆ, ಸವಾಯುವೇಗಾತ್ ಸರಿತೋಪ್ಯವಾತರತ್ ಸ್ವಬಾಹುನ ಬಾಣ ಇವಾತಿರಂಹಸ.
ವಾಯು ವೇಗದಂತೆ, ಅಂದರೆ ಆ ಬಾಣದಂತೆ ನೇರವಾಗಿ ರುಜುಮಾರ್ಗದಲ್ಲಿಯೇ ನದಿಯನ್ನು ದಾಟಿದರೆ ಹೊರತು ವಕ್ರವಾದ ಮಾರ್ಗವನ್ನು ಹಿಡಿಯಲಿಲ್ಲ. ನಾನು ಸ್ವಾಮಿಗಳಾಗುವವನು, ಮುಂದೆ ಸನ್ಯಾಸವನ್ನು ಸ್ವೀಕಾರ ಮಾಡುವವನು, ರುಜು ಅಂದರೆ ಆ ಯಾವ ನೇರವಾಗಿರ್ತಕ್ಕಂತಹ ಬ್ರಹ್ಮಗತಿ ಅಂದರೆ ಬ್ರಹ್ಮಜ್ಞಾನವನ್ನು ಪಡೆಯಬೇಕು ಅಂತಾದರೆ ನೇರವಾದ ಮಾರ್ಗದಲ್ಲಿಯೇ ಹೋಗಬೇಕು ಅನ್ನುವುದು ತೋರಿಸುವುದಕ್ಕೋಸ್ಕರ, ತಾವು ಸನ್ಯಾಸಿಗಳಾಗುವವರು ಅನ್ನುವುದನ್ನು ತೋರಿಸುವುದಕ್ಕೋಸ್ಕರ ಇಂತಹ ಕ್ರಮವನ್ನು ಅನುಸರಿಸಿದರು ಅಂತ ಆ ಕ್ರಮದಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಇನ್ನೊಂದು ಆಟ, ಅದೇನು ಅಂತಂದರೆ ಪ್ರಸಿದ್ಧವಾಗಿರ್ತಕ್ಕಂತಹ ಆಟ, ನಮ್ಮ ಭಾರತದ ಆಟ ಅದು ಯಾವುದು? ಕಬಡ್ಡಿ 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 ಅಂತ ಆಡ್ತೇವಲ್ಲ, ಆ ಕಬಡ್ಡಿ ಆಟವನ್ನು ಕೂಡ ವೆಂಕಟನಾಥರು ಎಷ್ಟು ಆಧ್ಯಾತ್ಮಿಕ ಚಿಂತನೆಯ ಹಿನ್ನೆಲೆಯಲ್ಲಿ ಆಡಿದರು ಅಂತ. ನಾವು ಕೂಡ ಆಟ ಆಡುತ್ತೇವೆ. ಪ್ರಹ್ಲಾದರಾಜರು ನೆಸ್ತಕ್ರೀಡನಕಃ ಬಾಲಃ, ಅವರು ಪ್ರಹ್ಲಾದರಾಜರು ಅಂತಂತೀರಿ, ಪ್ರಹ್ಲಾದರಾಜರಾಗಿದ್ದಾಗ ಆಟವೇ ಆಡ್ತಿರಲಿಲ್ಲ ಅಂತಂತೀರಿ, ಇಲ್ಲಿ ನೋಡಿದರೆ ಆಟ ಆಡಿದ್ರಲ್ಲ ಅಂದ್ರೆ ಆಟ ಆಡಿದರು, ಆ ಆಟದ ಹಿನ್ನೆಲೆಯಲ್ಲಿ ಅಧ್ಯಾತ್ಮವನ್ನು ಚಿಂತನೆ ಮಾಡಿದರು ವೆಂಕಟನಾಥರು ಅಂತ ತೋರಿಸಿಕೊಡ್ತಾರೆ. ಎಂಥ ಅಧ್ಯಾತ್ಮ ಅಂತಂದರೆ ನಿರಂತರಂ ಸೃಷ್ಟ ಸಮೀರಣಸ್ವನ, ನಿರಂತರವಾಗಿ ಸಮೀರಣಸ್ವನ, ವಾಯುದೇವರನ್ನು ಹೊರಹಾಕತಕ್ಕಂಥ, ಅಂದ್ರೆ ಸಮೀರಣ, ವಾಯುವನ್ನು ಹೊರಹಾಕತಕ್ಕಂತಹ ಧ್ವನಿ, ಅದು ಆಟ, ಅದು ಕಬಡ್ಡಿ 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 ಅಂತ. ಈಗ ಆಡುವಾಗ ಪ್ರಧಾನ ಲೀಲಾಂ ಪುಲಿನಾಂ ಪುಲಿನೇ ಸಖಿವ್ರಜೈ ಜನಿಷ್ಯಮಾಣಾಗ್ರಜ ಪಾಂಗರೇಚಕ. ಈ ಆಟ ಆಡುವಾಗ ಹಿಡಿತಾರೆ ಈ ವಾಯುವನ್ನು. ಅನೇಕ ಜನ ಬಂದು ಹಿಡಿದಾಗ ಆ ಕಬಡ್ಡಿ ಎನ್ನುವ ಮಾತಿದೆಯಲ್ಲ, ಅದು ಬಿಡೋ ಹಾಗಿಲ್ಲ, ಬಿಟ್ಟರೆ ಅವನು ಔಟ್ ಅಂತ ಅರ್ಥ. ಮತ್ತು ವಾಯುವನ್ನು ಬಂಧನ ಮಾಡಬೇಕು. ಹೀಗೆ ಮುಂದೆ ಸನ್ಯಾಸಿಗಳಾದಾಗ ರೇಚಕ, ವಾಯುವನ್ನು ಒಳಗೆ ಸೇರಿಸ್ತಕ್ಕಂತಹ ಪೂರಕ, ವಾಯುವನ್ನು ಬಂಧನ ಮಾಡತಕ್ಕಂತಹ ಕುಂಭಕ, ಇದೆಲ್ಲವೂ ಮುಂದೆ ಮಾಡಬೇಕು, ಬಹಳ ವಿಶೇಷವಾದ ಸಾಧನೆ ಮಾಡಬೇಕು, ಅದಕ್ಕೆ ಬೇಕಾಗಿರತಕ್ಕಂಥ ಅಭ್ಯಾಸವನ್ನು ಈಗಲೇ ಮಾಡಿದರಾಯಿತು ಅಂತ ವಾಯು ನಿರೋಧ ಮಾಡತಕ್ಕಂತಹ ಕ್ರಮವನ್ನು ಅಭ್ಯಾಸ ಮಾಡಿದರೆ ಹೊರತು ಆಟ ಆಡಬೇಕು ಅಂತಲ್ಲ. ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಿಕೊಂಡು ಸಿದ್ಧಿಯನ್ನು ಪಡೆದರು ಅನ್ನುವುದು ಈ ಆಟದ ಹಿನ್ನೆಲೆ ಎಂಬುದಾಗಿ ತೋರಿಸಿಕೊಡ್ತಕ್ಕಂತಹವರಾಗುತ್ತಾರೆ. ಇಂತಹ ವೆಂಕಟನಾಥರು ಹೇಗಿದ್ದರು? ರಾಘವೇಂದ್ರ ಸ್ವಾಮಿಗಳವರನ್ನು ನಾವು ಚಿಂತನೆ ನಡೆಸುವಾಗ ಅವರನ್ನು ಹೇಗೆ ಚಿಂತನೆ ನಡೆಸಬೇಕು ಅಂತಂದರೆ, ಭವ್ಯ ಸ್ವರೂಪೋ ಭವದುಃಖ ತೂಲ, ಭವ್ಯವಾಗಿರ್ತಕ್ಕಂತಹ ಸ್ವರೂಪ ನಮ್ಮ ರಾಘವೇಂದ್ರ ಸ್ವಾಮಿಗಳದ್ದು ಅಥವಾ ವೆಂಕಟನಾಥರದ್ದು. ಭವ್ಯ ಸ್ವರೂಪ ಅಂತಂದರೆ ದಪ್ಪನೆಯ ಹೊಟ್ಟೆ ಇತ್ತು ಅಥವಾ ಗಡ್ಡವನ್ನು ದಾಡಿ ಬಿಟ್ಟಿದ್ರು, ಹಾಗೇಗೋ ಇದ್ದರು ರಾಘವೇಂದ್ರ ಸ್ವಾಮಿಗಳು ಅಂತಲ್ಲ. ಅವರು ಹೇಗಿತ್ತು, ಅವರ ರೂಪವರ್ಣನೆಯನ್ನು ಮಾಡುತ್ತಾರೆ. ಬಹಳ ಸುಂದರವಾಗಿರ್ತಕ್ಕಂತಹ ವರ್ಣನೆ ಇದು. ಸರಸ್ವತೀಂ ಅಚ್ಯುತುರಾಸ್ಯ ಭಾಸುರೇ ಸ್ವಭ್ರೂಭವೇಸ್ಮಿನ್ ಸರತರ್ವಸಾಮ್ಯಹಂ ಇತೀವ ಮಾರಃ ಸತತಂ ವಿರಾಜತೆ ಸಹೇತಕೋ ವಾ ಸಹಜೇ ಸಮುನ್ನತಿ. ತಮ್ಮನ ಔನ್ನತ್ಯವನ್ನು ಅಥವಾ ಅಣ್ಣನ ಔನ್ನತ್ಯವನ್ನು ಯಾರು ತಾನೇ ತಮ್ಮನಾದವನು ಸಹಿಸ್ತಾನೆ? ಸಹೋದರರ ಔನ್ನತ್ಯವನ್ನು ಇನ್ನೊಬ್ಬ ಸಹೋದರ ಹೇಗೆ ಸಹಿಸ್ತಾನೆ ಅಂತ ಒಂದು ಗಾದೆ.
ಈ ಹಿನ್ನೆಲೆಯಲ್ಲಿ ಹೇಳ್ತಾರೆ, ನಮ್ಮ ವೆಂಕಟನಾಥರ ವಾಕ್ಚಾತುರ್ಯ, ಅವರ ವೈದುಷ್ಯ, ಅವರ ಮಾತುಗಾರಿಕೆ, ಅವರ ವಾಗ್ಮಿತೆ ಇದೆಲ್ಲವನ್ನು ನೋಡಿ ಸಾಕ್ಷಾತ್ ಸರಸ್ವತಿ ದೇವಿಗೆ ವೆಂಕಟನಾಥರ ನಾಲಿಗೆಯ ಮೇಲೆ ನರ್ತನವನ್ನು ಮಾಡ್ತಾ ಇದ್ದಾಳೆ ಅಂತ ನೋಡಿಕೊಂಡು ಬ್ರಹ್ಮದೇವರು ಒಂದು ರೂಪದಿಂದ ಬಂದು ವೆಂಕಟನಾಥರ ಮುಖದಲ್ಲಿ ಸೇರಿಕೊಂಡ್ರಂತೆ. ಅಲ್ಲ, ಬ್ರಹ್ಮದೇವರು ಮತ್ತು ಸರಸ್ವತಿ ಸೇರಿಕೊಂಡ ಮೇಲೆ ನಾನು ಯಾಕೆ ಹೋಗಬಾರದು, ನಮ್ಮ ಅಣ್ಣ ಮಾತ್ರ ಒಳ್ಳೆಯ ಸ್ಥಾನದಲ್ಲಿರಬೇಕು, ನಾನು ಯಾಕೆ ಹೋಗಬಾರದು ಅಂತ ಮನ್ಮಥ ಒಂದು ರೂಪದಿಂದ ವೆಂಕಟನಾಥರಲ್ಲಿ ಸೇರಿಕೊಂಡ ಅಂತ. ಅಂದರೆ ಆ ವೆಂಕಟನಾಥರ ಸೌಂದರ್ಯ ಮನ್ಮಥನ ಸೌಂದರ್ಯದಂತೆ ಇತ್ತು ಆ ಯೌವನ ಎಂಬುದಾಗಿ ಹೇಳ್ತಕ್ಕಂತಹವರಾಗಿದ್ದಾರೆ. ಅಷ್ಟೇ ಅಲ್ಲದೇನೆ ಸಾಕ್ಷಾತ್ ಆ ಯಾವ ಬ್ರಹ್ಮದೇವರು ಮತ್ತು ಆ ಯಾವ ಸರಸ್ವತಿ ದೇವಿಯರ ಸನ್ನಿಧಾನವೂ ವೆಂಕಟನಾಥರ ಮುಖದಲ್ಲಿ ಇತ್ತು. ಅಲ್ಲ, ಇವತ್ತು ಬ್ರಹ್ಮ ಮತ್ತು ಸರಸ್ವತಿಯರು ಸಾಕ್ಷಾತ್ ಆ ವೆಂಕಟನಾಥರ ಮುಖ ಮತ್ತು ನಾಲಿಗೆಯ ಮೇಲೆ ಸೇರಿಕೊಂಡಾಗ ಅವರಿಗೆ ಉಪದೇಶ ಮಾಡಬೇಕು ಅಂತ ಭಗವಂತ ಏನು ಮಾಡಿದ ಅಂತಂದರೆ, ದ್ವಿಮತ್ಸ್ಯ ರೂಪಂ ನಯನದ್ವಯಂ ವಿಭೋ, ಎರಡು ಮೀನಿನ ರೂಪಗಳನ್ನು ಸ್ವೀಕಾರ ಮಾಡಿದನಂತೆ. ಚಾಕ್ಷುಷ ಮನ್ವಂತರದಲ್ಲಿ ಯಾವ ಪ್ರಾರಂಭದಲ್ಲಿ ಒಮ್ಮೆ ಮತ್ಸ್ಯಾವತಾರ ಮತ್ತು ಕೊನೆಯಲ್ಲಿ ಒಮ್ಮೆ ಮತ್ಸ್ಯಾವತಾರ, ಹೀಗೆ ಎರಡು ಮತ್ಸ್ಯಾವತಾರನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಭಗವಂತ ಎರಡು ಮೀನಿನ ರೂಪವನ್ನು ಸ್ವೀಕಾರ ಮಾಡಿಕೊಂಡು ವೆಂಕಟನಾಥರ ಕಣ್ಣುಗಳಲ್ಲಿ ಸೇರಿಕೊಂಡ. ಅಲ್ಲಿ ಸೇರಿಕೊಂಡು ಏನು ಮಾಡ್ದ ಅಂದರೆ, ಆ ಬ್ರಹ್ಮದೇವರು ಮತ್ತು ಸರಸ್ವತಿಯರಿಗೆ ಉಪದೇಶ ಮಾಡಬೇಕು, ಹತ್ತಿರದಲ್ಲಿದ್ದರೆ ಒಳ್ಳೆ ಉಪದೇಶ ಮಾಡಬಹುದು ಅಂತ ವೆಂಕಟನಾಥರ ಕಣ್ಣುಗಳಲ್ಲಿ ಭಗವಂತನ ಮತ್ಸ್ಯಾಕೃತಿ, ಸಾಕ್ಷಾತ್ ಮತ್ಸ್ಯಾವತಾರದ ಸನ್ನಿಧಾನ ಇತ್ತು. ಅಂದರೆ ವೆಂಕಟನಾಥರ ಕಣ್ಣು ಮೀನಿನಂತೆ ಇತ್ತು ಅಂತ ಹೇಳಬೇಕೀಗ. ಅಷ್ಟು ಸುಂದರವಾಗಿ ವೆಂಕಟನಾಥರ ಕಣ್ಣುಗಳು ಇರತಕ್ಕಂತಹದ್ದಾಗಿತ್ತು. ಅಷ್ಟೇ ಅಲ್ಲದೇನೆ ಇನ್ನೂ ವರ್ಣನೆ ಮಾಡ್ತಾರೆ, ಸರಂಧ್ರ ಕರ್ಣದ್ವಯಮಾಂಧ್ರ ದೇಶಿಕಾ ಪಯೋಧಿ ಕನ್ಯಾಮನು ಬೀಜರೇಖಿಕೆ. ಒಂದು ಕಿವಿ ಆಂಧ್ರದ ಶ್ರೀಕಾರದಂತೆ ಇತ್ತಂತೆ. ಆಂಧ್ರ ಭಾಷೆಯಲ್ಲಿ, ತೆಲುಗು ಭಾಷೆಯಲ್ಲಿ ಬರೀತಕ್ಕಂಥ ಶ್ರೀಕಾರದಂತೆ ಒಂದು ಕಿವಿ, ತಮಿಳಿನ ಭಾಷೆಯಲ್ಲಿ ಬರೀತಕ್ಕಂತಹ ಓಂಕಾರದಂತೆ ಒಂದು ಕಿವಿ. ಅಷ್ಟು ಸುಂದರವಾದ ಕಿವಿಗಳು ವೆಂಕಟನಾಥರ ಕಿವಿಗಳು ಅಂತ ವರ್ಣನೆ ಮಾಡುತ್ತಾರೆ. ಅಷ್ಟೇ ಅಲ್ಲದೇನೆ ಅವರ ಸೌಂದರ್ಯ, ಅವರ ದೇಹದ ಲಕ್ಷಣ ಇದೆಲ್ಲವೂ ದೇವತಾ ಲಕ್ಷಣವನ್ನು ಹೋಲತಕ್ಕಂಥದ್ದಾಗಿತ್ತು. ಉಪೇಯುಷೋ ಜಾಗರದಾಗಿನೋ ಹರೇ. ಆ ವೆಂಕಟನಾಥರ ಕುತ್ತಿಗೆಯಲ್ಲಿ ಮೂರು ರೇಖೆಗಳು ಮೂಡ್ತಾ ಇತ್ತಂತೆ. ಅದು ಏನು ಗೊತ್ತೇನು? ಸಾಕ್ಷಾತ್ ಯಾವ ಭಗವಂತ ಪ್ರಾಜ್ಞನಾಮಕನಾದವನು ಹೃದಯದಲ್ಲಿರುವವ ಕಣ್ಣಿಗೆ ಬಂದು ವಿಶ್ವನಾಮಕನಾಗಿ ಜಾಗೃತಾವಸ್ಥೆಯ ಪ್ರೇರಕನಾಗುತ್ತಾನೆ. ಅದೇ ವಿಶ್ವನಾಮಕ ಭಗವಂತ ತೈಜಸನಾಮಕನಾಗಿ ಸ್ವಪ್ನಾವಸ್ಥೆಯನ್ನು ಕರುಣಿಸ್ತಕ್ಕಂಥವನಾಗುತ್ತಾನೆ. ಹೀಗೆ ಪ್ರಾಜ್ಞನಾಮಕನಾಗಿ ಸುಷುಪ್ತ್ಯವಸ್ಥೆಯನ್ನು ಕರುಣಿಸ್ತಾನೆ. ವಿಶ್ವ ತೈಜಸ ಪ್ರಾಜ್ಞನಾಗಿ ಭಗವಂತ ಮೂರೂ ಕಡೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನಲ್ಲ, ಕಣ್ಣು, ಕಂಠ ಮತ್ತು ಹೃದಯ, ಈ ಮೂರು ಕಡೆಯಲ್ಲಿ ಸಂಚಾರ ಮಾಡ್ತಾ ಅವನಿಗೊಂದು ಸ್ಟೇ ಮಾಡಬೇಕು, ಒಂದು ಕಡೆ ಕುಳಿತುಕೊಳ್ಳಬೇಕು ಅಂತ ಅವನಿಗೊಂದು ಸ್ಥಾನ ಬೇಕು ಅಂತ ಅನಿಸ್ತಂತೆ. ಆ ಸ್ಥಾನ ಯಾವುದು ಅಂತಂದಾಗ ವೆಂಕಟನಾಥರ ಕುತ್ತಿಗೆಯಲ್ಲಿರುವ ಮೂರು ರೇಖೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿಗೆ ಮೂರು ಮನೆಗಳನ್ನು ಮಾಡಿಕೊಂಡು ವಿಶ್ವ ತೈಜಸ ಪ್ರಾಜ್ಞಾಮಕ ಭಗವಂತ ವೆಂಕಟನಾಥರ ಕಂಠದಲ್ಲಿ ಸೇರಿಕೊಂಡ ಅಂತ ಇಷ್ಟು ಅದ್ಭುತವಾಗಿ ವರ್ಣನೆಯನ್ನು ಮಾಡತಕ್ಕಂಥವರಾಗುತ್ತಾರೆ. ಅಷ್ಟೇ ಅಲ್ಲದೇನೆ ಆ ವೆಂಕಟನಾಥರ ಕಂಠವನ್ನೇ ಇನ್ನೊಂದು ರೀತಿಯಲ್ಲಿ ವರ್ಣನೆ ಮಾಡ್ತಾರೆ. ಅವರು ಹೇಳಿದರು, ಸದೈವ ದಾಹೋ ನಹನಂ ಕಪೀಶ್ವರೈಃ ಅಗಸ್ತ್ಯಪಾನಂ ಮಥನಂ ಮಹೀಭೃತಾಂ ಇತೀವ ಸಂತ್ಯಜ್ಯ ಸಮುದ್ರಮಾದರಾತ್ ಅಮುಷ್ಯ ಕಂಬುರ್ಗಲತಾಂ ಅವಾಪ್ತವಾನ್. ಏನಿಲ್ಲ, ಈ ಶಂಖಕ್ಕೆ ಬಹಳ ತೊಂದರೆ ಆಯ್ತಂತೆ. ಸಮುದ್ರದಲ್ಲಿ ಸಿಗ್ತದೆ ಶಂಖ, ಎಲ್ಲ ಸಿಗ್ತದೆ, ಸಮುದ್ರದಲ್ಲಿ ಸಿಗ್ತದೆ. ಸಮುದ್ರದಲ್ಲಿ ವಡವಾನಲ ಅಂತ ಒಂದು ಅಗ್ನಿ ಇದೆ. ಆ ಅಗ್ನಿಯಿಂದ ಸ್ವಲ್ಪ ತಾಪ ಉಂಟಾದಂತೆ ಆಯಿತು ಶಂಖಕ್ಕೆ. ಅಯ್ಯೋ, ಇದೇನು ಶಂಖಕ್ಕೆ ತಾಪ ಉಂಟಾಯ್ತಲ್ಲ ಅಂತ ಶಂಖ ಅಂದುಕೊಳ್ಳತಂತೆ. ಸ್ವಲ್ಪ ಹೊತ್ತಾದ ಮೇಲೆ ಮುಂದೆ ತ್ರೇತಾಯುಗದಲ್ಲಿ ಕಪಿಗಳು ಸಮುದ್ರಕ್ಕೆ ಸೇತುವೆಯನ್ನು ಕಟ್ತೇವೆ ಅಂತ ಕಲ್ಲು ಹಾಕಿದ್ರಂತೆ. ಆಗಲೂ ಶಂಖಕ್ಕೆ ಹೊಡೆತದಿಂದ ಅಯ್ಯೋ ಕಲ್ಲು ಬೀಳ್ತಾ ಇದೆ ನನ್ನ ಮೇಲೆ ಅಂತ ಸ್ವಲ್ಪ ಅದಕ್ಕೆ ತಾಪ ಆದಂತಾಯ್ತಂತಂದರೆ ತೊಂದರೆ ಉಂಟಾದಂತೆ ಆಯಿತು. ಶಂಖ ಇಷ್ಟಕ್ಕೆ ನಿಲ್ಲಲಿಲ್ಲ. ಅಗಸ್ತ್ಯರು ಸಮುದ್ರ ಪಾನ ಮಾಡ್ತೇನೆ ಅಂತ ಹೋಗಿ ಇಡೀ ಸಮುದ್ರವನ್ನೇ ಪಾನ ಮಾಡಿದರು, ಶಂಖಕ್ಕೆ ಸ್ಥಾನವೇ ಇಲ್ಲದಂತೆ ಆಯಿತು. ಇಷ್ಟೆಲ್ಲ ಆಯಿತಾ? ಅಷ್ಟೇ ಅಲ್ಲದೇನೆ ಆ ಯಾವ ಶಂಖ ಅನ್ನತಕ್ಕಂಥದ್ದು ಆ ದೇವಾಸುರರು ಅಮೃತಕ್ಕೋಸ್ಕರವಾಗ ಸಮುದ್ರವನ್ನು ಕಡಿತಕ್ಕಂತಹ ಸಂದರ್ಭದಲ್ಲಿಯೂ ಕ್ಷೋಭೆಗೆ ಉಂಟಾಗ್ತಕ್ಕಂಥದ್ದಾಯಿತು ಶಂಖಕ್ಕೆ. ಈ ವಡವಾನಲದ ದಾಹ, ಸೇತುವೆಯನ್ನು ಕಟ್ಟುವುದಕ್ಕೆ ಹಾಕತಕ್ಕಂತಹ ಕಲ್ಲುಗಳು, ನೀರಿನ ಶೋಷಣೆ, ಅಗಸ್ತ್ಯರು ಮಾಡಿರ್ತಕ್ಕಂಥ ನೀರಿನ ಶೋಷಣೆ, ದೇವಾಸುರರು ಮಂದರ ಪರ್ವತವನ್ನು ಕಡಿಯುವಾಗ ಮಾಡಿರ್ತಕ್ಕಂಥ ಕ್ಷೋಭೆ, ಇದರಿಂದ ಶಂಖಕ್ಕೆ ತಲೆನೋವು ಉಂಟಾಯ್ತಂತೆ. ಎಲ್ಲಿರಬೇಕು ನಾನು ಅಂತ ಚಿಂತೆ ಮಾಡಿ ಸೀದಾ ಆ ಶಂಖ ವೆಂಕಟನಾಥರ ಕಂಠದಲ್ಲಿ ಹೋಗಿ ಸೇರಿಕೊಂಡಿತು ಅಂತಂದ್ರೆ ಆ ವೆಂಕಟನಾಥರ ಕಂಠ ಶಂಖದಂಥ ಕಂಠ, ವೆಂಕಟನಾಥರ ಕಂಠದಲ್ಲಿರ್ತಕ್ಕಂಥ ಮೂರು ರೇಖೆಗಳು ಭಗವಂತನ ಆವಾಸಸ್ಥಾನ, ವೆಂಕಟನಾಥರ ಕಣ್ಣುಗಳು ಮತ್ಸ್ಯಾವತಾರದ ಭಗವಂತನ ಸನ್ನಿಧಾನ, ವೆಂಕಟನಾಥರ ನಾಲಿಗೆ ಸರಸ್ವತಿಯ ರಂಗಸ್ಥಳ, ವೆಂಕಟನಾಥರ ಕಿವಿಗಳು ತೆಲುಗುವಿನ ಶ್ರೀಕಾರ ತಮಿಳಿನ ಓಂಕಾರದಂತೆ ಇರ್ತಕ್ಕಂಥದ್ದಾಯಿತು ಅಂತ ಇಂಥ ಮುಖಲಕ್ಷಣದಿಂದ ಕೂಡಿದವರು ವೆಂಕಟನಾಥರು. ಆದ್ದರಿಂದಲೇ ಭವ್ಯ ಸ್ವರೂಪೋ ಭವದುಃಖ ತೂಲ ಎಂಬುದಾಗಿ ಅವರನ್ನು ವರ್ಣನೆ ಮಾಡಿರ್ತಕ್ಕಂತಹವರಾಗಿದ್ದಾರೆ. ಇಂತಹ ಸೌಂದರ್ಯ ಸ್ವರೂಪರಾದ ವೆಂಕಟನಾಥರಿಗೆ ಮದುವೆ ಮಾಡಬೇಕು ಅಂತ, ಯೋಗ್ಯ ಕನ್ಯೆಯನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಆ ಗುರುರಾಜಾಚಾರ್ಯರು ನಿರ್ಣಯವನ್ನು ಮಾಡಿದ್ದಾರೆ. ಯಾಕಂದರೆ ಅವರ ಅಣ್ಣ ಅಷ್ಟೊತ್ತಿಗಾಗಲೇ ಅವರ ತಂದೆ ತೀರಿಕೊಂಡಿದ್ದರು. ಗುರುರಾಜಾಚಾರ್ಯರು ತಮ್ಮನಿಗೆ ಮದುವೆ ಮಾಡಬೇಕು, ಆ ಹೊಣೆಯನ್ನು, ಆ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಋಣಾದೃಶೀಣಾಮಥ ಮುಕ್ತಿ ಭಾಜನಂ ಮುಮುಕ್ಷುಮಗ್ರ್ಯಂ ಸುಧಿಯಾಂ ರಣದ್ವಯಾತ್ ತದಗ್ರಜೋ ವೀಕ್ಷ್ಯ ಮಹಾ ವಿವಾಹ ಮಂಗಲಂ ವಿಧಾತು ಮೈಚ್ಛದ್ ಗುರುರಾಜನಾಮವಾನ್. ಮಂಗಲ ರೂಪವಾಗಿರ್ತಕ್ಕಂತಹ ವಿವಾಹ ಮಹೋತ್ಸವವನ್ನು ಮಾಡಬೇಕು ಅಂತ ನಿಶ್ಚಯ ಮಾಡತಕ್ಕಂತಹವರಾಗಿದ್ದಾರೆ. ಯೋಗ್ಯವಾದ ಕನ್ಯೆಯನ್ನು ಹುಡುಕಬೇಕು ಅಂತ ಪ್ರಯತ್ನಪಟ್ಟು ಯೋಗ್ಯವಾದ ಕನ್ಯೆಯನ್ನು ಹುಡುಕಿದ್ದಾರೆ. ಸರಸ್ವತಿ ಅಂತ ಆಕೆಯ ಹೆಸರು. ಯೋಗ್ಯ ಕನ್ಯೆಯನ್ನು ಹುಡುಕಿ ಬಹಳ ವಿಶೇಷವಾದ ರೀತಿಯಲ್ಲಿ ಮದುವೆಯನ್ನು, ವಿವಾಹ ಮಹೋತ್ಸವವನ್ನು ನೆರವೇರಿಸಿದ್ದಾರೆ. ವಿವಾಹ ಮಹೋತ್ಸವ ಎಲ್ಲ ಆಯಿತು. ವಿವಾಹ ಮಹೋತ್ಸವವನ್ನು ಮಾಡುವಾಗ ಅವರ ಮಾವ ವಿಶೇಷವಾಗಿ ಮದುವೆಯ ಮಂಟಪದಿಂದ ಹಿಡಿದುಕೊಂಡು ಅವರ ಊರಿನವರೆಗೂ ಕೂಡ, ಗಂಡನ ಊರಿನವರೆಗೂ ಕೂಡ ಬಿಡುವುದಕ್ಕೋಸ್ಕರವಾಗಿ ಮಧ್ಯದಲ್ಲಿ ದೋಹದೋತ್ಸವ ಅಂತ ಒಂದು ಉತ್ಸವವನ್ನು ಮಾಡಿದರಂತೆ. ಆ ದೋಹದೋತ್ಸವದಲ್ಲಿ ನಾನಾ ರೀತಿಯಾಗಿರ್ತಕ್ಕಂತಹ ಸ್ತ್ರೀಯರು ಹಾವಭಾವ ವಿಲಾಸಗಳನ್ನು ತೋರಿಸ್ತಾ ನಾನಾ ತರಹದ ಒಂದು ಕ್ರೀಡೆಯನ್ನು ಆಡ್ತಕ್ಕಂತಹ ಕ್ರಮ, ಅದಕ್ಕೆ ದೋಹದೋತ್ಸವ ಅಂತ ಕರೀತಾರೆ. ಅನೇಕ ವೃಕ್ಷಗಳ ಹತ್ತಿರದಲ್ಲಿದ್ದುಕೊಂಡು ಇಂತಹ ಆಕೃತಿಗಳನ್ನು, ನಾನಾ ಥರದ ಹಾವಭಾವಗಳನ್ನು ಮಾಡ್ತಕ್ಕಂತಹ ಕ್ರಮ ಅದು. ವೆಂಕಟನಾಥರು ಪಕ್ಕದಲ್ಲಿ ಹೆಂಡತಿ ಇದ್ದಾಳೆ, ಸರಸ್ವತಿ ದೇವಿ ಇದ್ದಾಳೆ, ಜೊತೆಗೆ ಕೂಡಿಸಿಕೊಂಡು ರಥದಲ್ಲಿ ಹೊರಟಿದ್ದಾರೆ. ಇಡೀ ರಸ್ತೆಯ ಮಾರ್ಗದ ಉದ್ದಗಲಕ್ಕೂ ಕೂಡ ದೋಹದೋತ್ಸವವನ್ನು ನೋಡಿಕೊಂಡು ಹೊರಟಿದ್ದಾರೆ. ವೈಭವಯುತವಾದ ಮದುವೆ ಅದು. ಎಲ್ಲ ಮುಗಿಸಿಕೊಂಡು ಹೋದರು. ಹೋಗುವಾಗ ಕೊನೆಗೆ ಇನ್ನೇನು ಊರು ತಲುಪಬೇಕು. ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಮನಸ್ಸಿನಲ್ಲಿ ಅನಿಸಬಹುದು, ಅಲ್ಲ ಈ ಅನೇಕ ಸ್ತ್ರೀಯರನ್ನು ನೋಡಿದರಲ್ಲ ವೆಂಕಟನಾಥರು, ಅವರ ಮನಸ್ಸಿಗೆ ಏನಾದರೂ ವಿಕಾರ ಉಂಟಾಯ್ತಾ, ವೆಂಕಟನಾಥರಿಗೆ ಮನಸ್ಸಿಗೆ ಏನಾದರೂ ತೊಂದರೆ ಉಂಟಾಯ್ತಾ ಅಂತಂದ್ರೆ ಹೇಳ್ತಾರೆ, ಸಯಿತ್ಥಮಾಲೋಕ್ಯವನಂ ಗತಾನ ವಿಲಾಸಿನೀನಾಂ ವಿಹೃತಿ ಪ್ರಭೇದಾನ್. ಅನೇಕವಾಗಿ ಸ ಇತ್ತಮಾಲೋಕ್ಯ, ವೆಂಕಟನಾಥಾಚಾರ್ಯರು ವಿಲಾಸವತಿಯರಾಗಿರ್ತಕ್ಕಂತಹ ಅನೇಕ ಸ್ತ್ರೀಯರ ಹಾವಭಾವಗಳನ್ನು, ವಿಹಾರ ವಿಶೇಷಗಳನ್ನು, ವಿಹೃತಿ ಪ್ರಭೇದಾನ್, ವಿಹಾರ ವಿಶೇಷಗಳನ್ನು ಆಲೋಕ್ಯ ನೋಡಿದರೂ ಕೂಡ ಗೃಹಂ ಪ್ರವಿಶ್ಯ. ಹೇಗೆ ಗೃಹಂ ಪ್ರವೇಶ, ಮನೆಯನ್ನು ಹೇಗೆ ಪ್ರವೇಶ ಮಾಡಿದರು? ಉಪೇಂದ್ರ ವಜ್ರಾಗಿತ ಕಾಯ ಸಾರೋ. ಏನು ಅದ್ಭುತವಾದ ಮಾತುರಿ ವೆಂಕಟನಾಥರ ಬಗ್ಗೆ ಅಂತಾರೆ. ಇಂದ್ರನ ಸಮೀಪದಲ್ಲಿರ್ತಕ್ಕಂತಹ ವಜ್ರಾಯುಧದಂತೆ ಇರತಕ್ಕಂತಹ ದೇಹದ ಸ್ಥಿರತೆ ಅಂತ ಅವರಿಗೆ ವಿಕಾರವೇ ಇಲ್ಲ. ಗೃಹಂ ಪ್ರವಿಶ್ಯ ಅಬ್ದಗಣಾನ್ ಮುಮೋದ, ಅವರಿಗೆ ಯಾವುದೇ ರೀತಿಯಾದ ವಿಕಾರವಿಲ್ಲದೆ ಮನಸ್ಸಿನಲ್ಲಿ ಇನ್ನೊಬ್ಬ ಸ್ತ್ರೀಯನ್ನ ಮನಸ್ಸಿನಲ್ಲಿ ಸ್ಮರಣೆಯೂ ಮಾಡಿಕೊಳ್ಳದೇನೆ ಗೃಹವನ್ನು ಪ್ರವೇಶ ಮಾಡಿದರು. ಇದು ಹೇಗೆ ತೋರಿಸ್ತಾ ಇದೆ ಅಂತಂದರೆ, ಹನುಮಂತ ದೇವರು ತಾವು ಲಂಕಾಪಟ್ಟಣಕ್ಕೆ ಹೋದಾಗ ರಾವಣನ ಅರಮನೆಗೆ ಪ್ರವೇಶ ಮಾಡಿದಾಗ ರಾವಣನ ಅರಮನೆಯಲ್ಲಿ ಅನೇಕಾನೇಕ ಸ್ತ್ರೀಯರು ಆತನ ಹಾಸಿಗೆಯ ಮೇಲೆ ಇದ್ದಾರೆ. ಅಷ್ಟು ಅವರು ಹೇಗಿದ್ದಾರೆ ಅಂತಂದು ಸುಮ್ಮನೆ ಹಾಗೆ ಇಲ್ಲ, ವಿವಸ್ತ್ರರಾಗಿ ಇದ್ದಾರೆ. ರಾವಣನ ಮಂಚದ ಮೇಲೆ ವಿವಸ್ತ್ರರಾಗಿ ಕೂತಿದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ಹನುಮಂತ ಒಮ್ಮೆ ನೋಡಿದ. ನೋಡಿ, ಮಂದೋದರಿಯನ್ನು ನೋಡಿದ. ಅಷ್ಟು ಸ್ತ್ರೀಯರನ್ನು ನೋಡಿದಾಗಲೂ ಕೂಡ ಹನುಮಂತ ದೇವರ ಮನಸ್ಸಿನಲ್ಲಿ ಒಂದು ಕಿಂಚಿತ್ತೂ ವಿಕಾರ ಆಗಲಿಲ್ಲ ಅಂತ ವಾಲ್ಮೀಕಿ ರಾಮಾಯಣದಲ್ಲೂ ಸೂಚನೆ ಕೊಡ್ತಾರೆ. ಹನುಮಂತ ದೇವರು ರುಜುದೇವತೆಗಳು, ಅವರಿಗೆ ಯಾವ ಕಾಲಕ್ಕೂ ಕೂಡ ಭಗವತ್ ವಿಷಯದಲ್ಲಿ ಅವರಿಗೆ ವಿಮುಖತೆ ಉಂಟಾಗುವುದಿಲ್ಲ, ಬೇರೆ ವಿಷಯದಲ್ಲಿ ಮನಸ್ಸು ಹೋಗುವುದೂ ಇಲ್ಲ, ಯಾವಾಗಲೂ ಭಗವದ್ ವಿಷಯವನ್ನೇ ಚಿಂತನೆ ನಡೆಸ್ತಕ್ಕಂಥವರು. ಅಂತಹ ವಾಯುದೇವರ ವಿಶೇಷ ಸನ್ನಿಧಾನದಿಂದ ಕೂಡಿದ ವೆಂಕಟನಾಥಾಚಾರ್ಯರು ಕೂಡ ಯಾವುದೇ ಪರಸ್ತ್ರೀಯರನ್ನು ನೋಡಿದಾಗಲೂ, ಆ ವ್ಯವಹಾರ ವಿಲಾಸ ಭೇದಗಳನ್ನು ನೋಡಿದಾಗಲೂ ಅವರ ಮನಸ್ಸು ಉಪೇಂದ್ರ ವಜ್ರಾಗಿತ ಕಾಯಸಾರಹ ಎನ್ನುವಂತೆ ವಜ್ರಾಯುಧದಷ್ಟು ಕಠಿಣವಾಗಿರ್ತಕ್ಕಂತಹ ರೀತಿಯಲ್ಲಿ ಬ್ರಹ್ಮಚರ್ಯೆಯನ್ನು ತೋರಿಸಿಕೊಟ್ಟವರು ನಮ್ಮ ವೆಂಕಟನಾಥರು ಅಂತನ್ನುವುದು ಸ್ಪಷ್ಟವಾಗಿ ವಾಯುದೇವರ ಆವೇಶ ಇವರಲ್ಲಿ ಎಷ್ಟು ಗೋಚರವಾಗಿರ್ತಕ್ಕಂಥದ್ದಾಗಿತ್ತು, ವಾಯುದೇವರ ಆವೇಶ ಎಷ್ಟು ಸ್ಪಷ್ಟತೆಯಿಂದ ಕೂಡಿತ್ತು ಅನ್ನುವುದನ್ನು ಕೂಡ ತೋರಿಸಿಕೊಡ್ತಕ್ಕಂತಹವರಾಗಿದ್ದಾರೆ. ಇಂತಹ ವೆಂಕಟನಾಥಾಚಾರ್ಯರ ಒಂದು ವೈಭವದ ಆ ವಿವಾಹ ಮಹೋತ್ಸವವೂ ಕೂಡ ಜರುಗಿದೆ. ಅಲ್ಲಿಗೆ ವೆಂಕಟನಾಥರ ಬಾಲ್ಯ, ವೆಂಕಟನಾಥರ ಆ ಯಾವ ವಿವಾಹ ಮಹೋತ್ಸವರ ದೇಹವರ್ಣನೆ, ಅವರ ದೇಹದ ಸೌಷ್ಠವತೆ, ಭವ್ಯ ಸ್ವರೂಪ, ಇದೆಲ್ಲವನ್ನೂ ಕೂಡ ಈ ಸಂಚಿಕೆಯಲ್ಲಿ ನಾವು ಚಿಂತನೆ ನಡೆಸಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ವೆಂಕಟನಾಥಾಚಾರ್ಯರು ರಾಘವೇಂದ್ರ ಸ್ವಾಮಿಗಳವರು ಹೇಗೆ ಆದರು, ಆ ರಾಘವೇಂದ್ರ ಸ್ವಾಮಿಗಳವರಾದ ಮೇಲೆ ಅವರ ವೈಭವ ಎಂಥದ್ದು ಅಂತನ್ನುವುದರ ಒಂದು ವಿಶೇಷ ಮಾಹಿತಿಯನ್ನು ಕೊನೆಯ ಸಂಚಿಕೆಯಲ್ಲಿ ನೋಡ್ತಕ್ಕಂಥವರಾಗೋಣ ಎಂಬಲ್ಲಿಗೆ ಶ್ರೀಕೃಷ್ಣಾರ್ಪಣಮಸ್ತು.